ಅವರು ಆಗಮಿಸಿದ್ದಾರೆ. ಅವರು ಕೂಡ ಒಂದು ಸ್ಮರಣಿಕೆಯನ್ನು ಸ್ವೀಕರಿಸಬೇಕಂತ ಕೇಳ್ಕೊಂತಾರೆ. ದಯಮಾಡಿ ಅವ್ರ ವೇದಿಕೆಯ ಪ್ರತಿನಿಧಿಗಳು ಈ ಸಂದರ್ಭ ಅವ್ರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ವೃತ್ತಿ ಜೀವನವು ಇದೇ ರೀತಿಯಲ್ಲಿ ಮುಂದುವರಿಯಲಿ. ನಮ್ಮೂರಿನ ಈ ಒಂದು ಹೆಮ್ಮೆಯ ಹಿರಿಯರಾದಂತಹ ಶ್ರೀಯುತ ಯೋಗೇಶ್ ಗೌಡರು ಇದೇ ರೀತಿಯ ತಮ್ಮ ಸಾರ್ಥಕತೆಯನ್ನ ಮುಂದುವರಿಸಲಿ ಅಂತ ಕೇಳಿಕೊಳ್ಳುತ್ತಾ, ಸಮಾಜ ಸೇವೆಯಲ್ಲಿ, ವೃತ್ತಿ ಜೀವನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಗ್ರಾಮದ ಯುವಕರಿಗೆ ಮತ್ತು ಸರ್ವ ಸರ್ವರಿಗೂ.
ಚಿಕ್ಕಮಗಳೂರು ಜಿಲ್ಲೆಯ ನರಸಿಂಹರಾಜಪುರ ತಾಲೂಕಿನ ಬಾಳೆಹೊನ್ನೂರು ಸಮೀಪದ ಬನ್ನೂರಿನಲ್ಲಿ ಶ್ರೀರಾಮ ಫ್ರೆಂಡ್ಸ್ ಬನ್ನೂರು ವತಿಯಿಂದ ಕ್ಷೇತ್ರ ಮಟ್ಟದ ಕಬಡ್ಡಿ ಪಂದ್ಯಾವಳಿ ನಿನ್ನೆ ನಡೆದ ಪಂದ್ಯಾವಳಿಯನ್ನು ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾದ ಬಾಳೆಹೊನ್ನೂರು ಭಾಗದ ಬಿಜೆಪಿ ಪಕ್ಷದ ಮುಖಂಡರಾದ ವೆನಿಲಾ ಭಾಸ್ಕರ ಹಾಗೂ ಕಾಂಗ್ರೆಸ್ ಪಕ್ಷದ ಹನೀಫ್ ಹಾಗೂ ಬನ್ನೂರಿನ ಗ್ರಾಮಸ್ಥರು, ಬನ್ನೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ನಿವೃತ್ತ ಬ್ಯಾಂಕ್ ಅಧಿಕಾರಿ ಹಾಗೂ ಭದ್ರಾ ಜಂಗಲ್ ರಿಟ್ರೀಟ್ ಮಾಲೀಕರಾದ ಯೋಗೇಶ್ ಗೌಡ ಈ ಸಂದರ್ಭ ಬನ್ನೂರು ಗ್ರಾಮದ ಹುಟ್ಟೂರಿನಲ್ಲಿ ಸನ್ಮಾನಿಸಲಾಯಿತು. National media ಮಾಗುಂಡಿ, ಇದು ಮಲೆನಾಡಿಗರ ಧ್ವನಿ. ಇದೇ ರೀತಿ ಸುದ್ದಿಗಳನ್ನು ವೀಕ್ಷಿಸಲು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಕ್ರೀಡಾಕೂಟ ಅತ್ಯುತ್ತಮವಾಗಿ ನಡೀತಾ ಇದೆ. ಬಾಳೆ ಬನ್ನೂರು ಭಾಗದಲ್ಲಿ ಎಲ್ಲ ಕ್ರೀಡೆಗೂ ಪ್ರೋತ್ಸಾಹ ಜಾಸ್ತಿ ಹೆಚ್ಚು ಕೊಡ್ತಾ ಇರೋದ್ರಿಂದ ಅದರಲ್ಲಿ ಕಬಡ್ಡಿಗೆ ಅತಿ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಾ ಬಂದಿದೆ. ಹಾಗಾಗಿ ಬನ್ನೂರಿನ ಎಲ್ಲ ಕ್ರೀಡಾಪಟುಗಳು ಇವತ್ತು ಸ್ಟೇಟ್ ಲೆವೆಲ್ ಆಗಲಿ ಹಾಗೂ ಈ ಇಂಥ ಕ್ರೀಡಾಪಟುಗಳು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದು ಸಂತೋಷದ ವಿಷಯವಾಗಿದೆ.
ಜನಗಳು ಅಂತ ರೈತರ ಮಕ್ಕಳು. ಹಾಗಾಗಿ ಇವರ ಒಂದು ಹಾರ್ಡ್ ವರ್ಕ್ ಅಂತ ಹೇಳ್ದಂಗೆ ಅವರ ಜ- ಒಂದು ಮೈ ಕಟ್ಟೋದಾಗಲಿ ಯಾವುದೇ ಒಂದು ಇದಕ್ಕೆ ಒಂದು ಛಲ ಛಲವಾದಿಗಳು ಹಳ್ಳಿ ಜನಗಳು ಎಲ್ಲ ರೈತರ ಮಕ್ಕಳು. ಹಾಗಾಗಿ ಕೂಲಿ ಕಾರ್ಮಿಕರ ಎಲ್ಲ ಮಕ್ಕಳು ಇರೋದ್ರಿಂದ ಇಂಥ ಒಂದು ಸ್ಪೋರ್ಟ್ಸಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ನಡೆದ್ರೆ ಎಂಥ ಒಳ್ಳೊಳ್ಳೆ ಪ್ರತಿಭೆಗಳು, ಈಗ ಹೇಳ್ದಂಗೆ ಬಾಳೆಹೊನ್ನೂರಿನಲ್ಲಿ ಅಷ್ಟೇ, ಅಲ್ಲಿ ಬನ್ನೂರಲ್ಲಿ ಒಳ್ಳೊಳ್ಳೆ ಪ್ರತಿಭೆಗಳು ಹೊರಹೊಮ್ಮಿದ್ದಾರೆ. ನ್ಯಾಷನಲ್ ಲೆವೆಲಲ್ಲಿ ಆಟ ಆಡ್ತಿದ್ದಾರೆ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಲೆವೆಲ್ ಮಟ್ಟದಲ್ಲೆಲ್ಲ ಆಟ ಆಡ್ತಿರುವಂಥದ್ದು ಇದರಿಂದನೇ. ಇಂಥ ಒಂದು ಸ್ಪೋರ್ಟ್ಸ್ ಹಳ್ಳಿಗಳಲ್ಲಿ ನಡೆದಿರೋದ್ರಿಂದ ಇದನ್ನು ಒಳ್ಳೆಯ ಒಂದು ಪ್ರತಿಭೆಗಳು ಹೊರಹೊಮ್ಮುತ್ತಿದ್ದಾರೆ. ಇದನ್ನು ನಡೆಸ್ಬೇಕಂತಾದರೆ ಇಲ್ಲಿನ ಯುವಕರು ಮತ್ತು ಒಂದು ಬನ್ನೂರಿನ ಎಲ್ಲ ನಾಗರಿಕರು ಇದಕ್ಕೆ ತುಂಬ ಸಹಕರಿಸಿದ್ದಾರೆ. ಹಾಗಾಗಿ ಎಲ್ಲರಿಗೂ ಈ ಸಹಕರಿಸಿದಂಥ ಎಲ್ಲ ಇಲ್ಲಿನ ಜನತೆಗಳಿಗೂ, ಬನ್ನೂರಿನ ಎಲ್ಲ ಆ, ನಾಗರಿಕರಿಗೂ ಇದ್ರ ಬಗ್ಗೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆಯೇ ಇದು ತುಂಬ ಒಳ್ಳೆಯ ಒಂದು ಪಂದ್ಯಾವಳಿ ಅಂತ ಹೇಳ್ತಾ ಇಷ್ಟಪಡ್ತೇನೆ.
ಜೊತೆಗೆ ರೈತರು ಇದ್ದಾರೆ, ಮತ್ತೆ ಭದ್ರಾ ಜಂಗಲ್ ರಿಟ್ರೀಟ್ ನ ಯೋಗೀಶ್ ಸರ್ ಇದ್ದಾರೆ ಮತ್ತು ಅವರು ಬ್ಯಾಂಕ್ ಉದ್ಯೋಗ ನಿವೃತ್ತ ಉದ್ಯೋಗಿ ಸರ್. ಸರ್, ನಿಮ್ಮ ಈ ಒಂದು ಕೆ- ಬ- ಒಂದು ಗ್ರಾಮೀಣ ಮಟ್ಟದಲ್ಲಿ ಕ್ರೀಡಾಕೂಟ ನಡ್ತದೆ, ಅದು ಅದು ವಿಶೇಷವಾಗಿ ಕಬಡ್ಡಿ ಪಂದ್ಯಾವಳಿ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ನಿಜಕ್ಕೂ ಈ ನಮ್ಮ ಬನ್ನೂರಿನ ಯುವ ಪಡೆ ಏನಿದ್ದಾರೆ, ಈಗ ಇತ್ತೀಚೆಗೆ ತುಂಬ ಶ್ರೀರಾಮ್ ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು ಈ ಸಲ ತೃತೀಯ ವರ್ಷದ ಕ್ಷೇತ್ರ ಮಟ್ಟದ ಕಬಡ್ಡಿ ಪಂದ್ಯಾವಳಿನ ಚೆನ್ನಾಗಿ ನಿರ್ವಹಿಸಿದ್ದಾರೆ ಮತ್ತು ಈ ಹುಡುಗರಿಗೆ ಸಪೋರ್ಟ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಗ್ರಾಮಸ್ಥರೆಲ್ಲರೂ ಕೂಡ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ನೋಡಿ, ಎಲ್ಲ ತಂಡಗಳ ಆಟಗಾರರಲ್ಲಿ ಅತ್ಯಂತ ಆತ್ಮೀಯ ಆಹ್ವಾನದ ಜೊತೆಗೆ, ಸ್ವಾಗತದ ಜೊತೆಗೆ ತಂಡಗಳಿಗೆ ಹೆಸರು ಕೊಡಲು ಅಂತಿಮ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ.
ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ. ಒಳ್ಳೆಯದು, ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ಹೇಳ್ಬಿಟ್ಟು ಆಶಿಸ್ತೀನಿ.
ಎಲ್ಲ ತಂಡಗಳ ಆಟಗಾರರ ವ್ಯವಸ್ಥಾಪಕರಿಗೆ ಗಮನಿಸಿಕೊಳ್ಳಿ.
ಇಲ್ಲಿ ಈಗ ಸುತ್ತಮುತ್ತಲಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಏನು ಕ್ರೀಡಾಪಟುಗಳು ಹೋಗಿದ್ದಾರೆ, ಇದಕ್ಕೆ ಸ್ಫೂರ್ತಿ ಈ ಕಬಡ್ಡಿ ಬೆಳೆದು ಬಂದ ಹಾದಿ. ಹಾಗೆ ಈ ಬನ್ನೂರಿನಲ್ಲಿ ಯುವಕರು ಒಂದು ತಂಡ ಭಾರಿ ಶ್ರಮಪಟ್ಟು ಒಂದೂವರೆ ತಿಂಗಳಿಂದ ಮನೆ ಮನೆಗೆ ಹೋಗಿ ಈ ಹೋಬಳಿ ವ್ಯಾಪ್ತಿಯಲ್ಲಿ ಜನರ ಸಹಕಾರವನ್ನು ಕೇಳಿ, ಯಾವುದೇ ಒಂದು ಉದ್ಯಮ ಕಾರ್ಯಕ್ಕೆ ನಮ್ಮ ಹಿರಿಯರ ಮತ್ತು ಪೋಷಕರ, ಪಾಲಕರ ಉದ್ದೇಶ ಏನಂದರೆ ಒಂದು ಉತ್ತಮ ಸಮಾಜ ನಿರ್ಮಾಣ ಮಾಡಬೇಕು, ಯುವಕರಿಗೆ ಸಹಕಾರ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಸಹಕಾರ ನೀಡಿದ್ದಾರೆ, ಗ್ರಾಮಸ್ಥರು ನೀಡಿದ್ದಾರೆ ಮತ್ತು ಹೋಬಳಿಯ ಎಲ್ಲ ಮುಖಂಡರುಗಳು ಅವರಿಗೆ ಸಹಕಾರ ನೀಡಿದ್ದಾರೆ. ಹುಡುಗರ ಪ್ರಯತ್ನ ಭಾರಿ ಇದೆ. ಅವರು ಇಲ್ಲಿ ದ್ವಿತೀಯ ವರ್ಷದ ಕಬಡ್ಡಿ ಪಂದ್ಯವನ್ನು ಆಯೋಜನೆ ಮಾಡಿದ್ದಾರೆ, ಉತ್ತಮವಾಗಿ ಆಯೋಜನೆ ಮಾಡಿದ್ದಾರೆ. ಅಂದರೆ ಪ್ರತಿ ವರ್ಷವೂ ಈಗ ಎರಡನೇ ವರ್ಷದ, ಈ ಮೂರನೇ ವರ್ಷದ ಉತ್ತಮವಾಗಿ ಆಯೋಜನೆ ಮಾಡಿದ್ದಾರೆ. ಅವರು ತುಂಬ ಪ್ರಯತ್ನ ಪಟ್ಟು ಆಯೋಜನೆ ಮಾಡಿದ್ದಾರೆ ಮತ್ತು ಕಬಡ್ಡಿಯನ್ನು ಬೆಳೆಸುವ ಪ್ರಯತ್ನ ಭಾರಿ ಇದೆ, ಭಾರಿ ಆಸಕ್ತಿಯಿಂದ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲರ ಸಹಕಾರನೂ ಇದೆ ಮತ್ತು ಉತ್ತಮವಾಗಿ ನಡೆದು ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವರಿಗೆ ಒಳ್ಳೇದಾಗಲಿ. ಇಲ್ಲಿ ಬಂದಿರತಕ್ಕಂಥ ಕ್ಷೇತ್ರ ಮಟ್ಟದ ಎಲ್ಲ ಕ್ರೀಡಾಪಟುಗಳಿಗೆ ಒಳ್ಳೇದಾಗಲಿ, ಅವರ ಆಶಯ ಈಡೇರಲಿ. ಇವತ್ತೇನು ಈ ಕ್ರೀಡೆಗಳು ಬೆಳೀತಾ ಇದೆ, ಈ ದೇಶದಲ್ಲಿ ಯುವಕರು ಉತ್ತಮ ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ, ಅದಕ್ಕೆ ಸ್ಫೂರ್ತಿ ನಮ್ಮ ಹಿರಿಯರು ಮತ್ತು ಈ ದೇಶವನ್ನು ಕಟ್ಟಿ ಬೆಳೆದು ನಿಂತಂಥ ಜನರ ಸಹಕಾರ ಮತ್ತು ವಿಭಿನ್ನತೆಯ ದೇಶ, ಈ ಕ್ರೀಡೆ ಎಲ್ಲರನ್ನು ಒಂದು ಮಾಡ್ತದೆ, ಏಕತೆಯಿಂದ ಬೆಳೆಸ್ತದೆ ಅಂತ ಹೇಳಿ, ಮತ್ತು ದೈಹಿಕವಾಗಿ ಮಾನಸಿಕವಾಗಿ ಯಾವಾಗ ಯುವಕರು ಪ್ರಬಲರಾಗ್ತಾರೆ, ಈ ದೇಶ ಕಟ್ಟುವಲ್ಲಿ ಭಾರಿ ಸಹಕಾರಿಯಾಗ್ತದೆ ಅಂತ ಹೇಳಿ ಈ ಚಾನಲ್ ಮುಖಾಂತರ ಎಲ್ಲರಿಗೂ ಶುಭಾಶಯ ಕೋರ್ತೇನೆ.
ಈ ಪಂದ್ಯಾವಳಿಗೆ ಒಂದು ಕ್ರೀಡಾಪಟುಗಳು ಅಂತ ಹೇಳ್ಬೋದು. ಆ, ನಿಮ್ಮ ಊರು ಸರ್?
ಬನ್ನೂರು ಇದೇ ಊರು.
ಬನ್ನೂರು. ಬನ್ನೂರು ಈ ಒಂದು ಗ್ರಾಮೀಣ ಪ್ರದೇಶ, ನೀವು ಹೊರಗಡೆಯಿಂದ ಬರ್ತಕ್ಕಂಥ ಏನು ಕ್ರೀಡಾ ಯುವಕರಿಗೆ ನೀವು ಏನು ಹೇಳಲಿಕ್ಕೆ?
ಸರ್, ಏನಂದ್ರೆ ಈ ಒಂದು ಪಂದ್ಯಾವಳಿ ನಾವು ಉತ್ತಮ ರೀತಿಯಲ್ಲಿ ಮಾಡಬೇಕಂತ ತುಂಬ ಶ್ರಮ ಪಟ್ಟಿದ್ದೇವೆ ನಾವು ಮತ್ತು ನಮ್ಮ ಯುವಕರು. ಅದೇ ರೀತಿ ಈ ಒಂದು ಪಂದ್ಯಾವಳಿಗೆ ಹಲವಾರು ನಮ್ಮ ದಾನಿಗಳು ಸಹ ನಮಗೆ ಉತ್ತಮ ರೀತಿಯಲ್ಲಿ ದಾನ ಮಾಡಿದ್ದಾರೆ. ಸೊ ತುಂಬ ಖುಷಿ ಆಗ್ತದೆ. ಯಾಕೆಂದರೆ ಒಂದು ಪಂದ್ಯಾವಳಿ ನಡೆಸಲಿಕ್ಕೆ ನಾವು ಹಗಲು ರಾತ್ರಿ ಅನ್ನದೇ ಪ್ರತಿಯೊಬ್ಬರು ಸಹ, ಕೇವಲ ನಾವು ಮಾತ್ರ ಅಲ್ಲ, ಪ್ರತಿಯೊಬ್ಬರು ನಮ್ಮ ಈ ಒಂದು ಸಂಘದ ಪ್ರತಿಯೊಬ್ಬ ಯುವಕರು ಸಹ ಶ್ರಮ ಪಟ್ಟಿದ್ದಾರೆ. ತುಂಬ ಖುಷಿ ಆಗ್ತಿದೆ, ಜನಗಳು ಬರ್ತಾ ಇದ್ದಾರೆ, ಅದು ಸಹ ತುಂಬ ಖುಷಿ ಆಗ್ತಾ ಇದೆ. Thank you sir.
ಮಾಡ್ತಾ ಇದ್ದೇನೆ. ನಿಮ್ಮೊಂದು ಸಹಕಾರ ಇದೇ ರೀತಿಯಾಗಿ.